ಯಾವ ಅಧಿಕಾರಿ ಇಕ್ಕಬೇಕು, ಯಾವ ಅಧಿಕಾರಿ ವರ್ಗಾವಣೆ ಮಾಡಿಸ್ಬೇಕು, ಯಾವ ಅಧಿಕಾರಿ ಯಾವ ಥರ ಕೆಲಸ ತಗೋಬೇಕಂಬುದು ಅಲ್ಲಿ ಅವ್ರು ನಿರ್ಧಾರ ಮಾಡ್ತಾರೆ. ಇದರಲ್ಲಿ ಬೀದರ್ ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಕಳೆದ 7 ವರ್ಷಗಳಿಂದ ಯಾವುದೇ ಅಭಿವೃದ್ಧಿ ಕೆಲಸ ಆಗದೆ ಕೇವಲ ಒಂದು ಹಣ ಕಾಗದ ಪತ್ರದಲ್ಲೇ ಕಾಣ್ತದ, ಹಣ ಬಳಕೆ ಆಗಿದೆ ಅಂತಂದು. ಇದನ್ನೆಲ್ಲ ಪರಿಶೀಲನೆ ಮಾಡಿದಾಗ ಸುಮಾರು 5 ಕೋಟಿಗಿಂತ ಹೆಚ್ಚಿಗೆ ಹಣ ದುರ್ಬಳಕೆ ಆಗಿದ್ದು ಮೇಲ್ನೋಟ ಕಂಡುಂಟದು. ಅಲ್ಪಸಂಖ್ಯಾತರ ಇಲಾಖೆ ಅಡಿಯಲ್ಲಿ ಸುಮಾರು 23 ವಸತಿಯುಕ್ತ ಶಾಲೆಗಳಿವೆ ಮತ್ತು ಅಲ್ಪಸಂಖ್ಯಾತರ ಓಣಿಗೋಸ್ಕರ ಸಾಕಷ್ಟು ಅಭಿವೃದ್ಧಿಗೋಸ್ಕರ ಸರ್ಕಾರದಿಂದ ಅನುದಾನ ಹೊಂಟಿದೆ. ಹಾಗೂ ಅಲ್ಪಸಂಖ್ಯಾತರಲ್ಲಿ ಬರುವಂತಹ ಧರ್ಮಗಳಾದ ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಜೈನ್, ಪಾರ್ಸಿ, ಸಿಖ್ ಎಲ್ಲ ಧರ್ಮಗಳ ಒಂದು ಓಣಿಗಳಲ್ಲಿ ಅವರ ಧರ್ಮಗಳ ಒಂದು ಆಚರಣೆಗೋಸ್ಕರ ಭವನಗಳಲ್ಲಿ, ಮಂದಿರಗಳಲ್ಲಿ, ಬೌದ್ಧ ವಿಹಾರಗಳಲ್ಲಿ ಸಾಕಷ್ಟು ಸರ್ಕಾರದಿಂದ ಅನುದಾನ ಹೊಂಟಿದೆ. ಆದರೂ ಕೂಡ ಅಲ್ಲಿ ಕೆಲಸ ಯಾಕೆ ಆಗ್ತಾ ಇಲ್ಲ? ದಾಖಲೆಯಲ್ಲಿ ಹೇಳ್ತಾ ಇದೆ ಎಲ್ಲ ಕೆಲಸ ಆಗ್ತಾ ಇದೆ, ಖರೆ ಅಲ್ಲಿ ಹೋಗೋಣ ಕೆಲಸ ಯಾವುದನ್ನೂ ಆಗ್ತಾ ಇಲ್ಲ. ಜನರಿಗೆ ಮೋಸ ಮಾಡುವಂಥ ಕೆಲಸ ಬೀದರ್ನ ಅಲ್ಪಸಂಖ್ಯಾತರ ಕಲ್ಯಾಣ ಅಧಿಕಾರಿಯಾದಂಥ ಶ್ರೀಯುತ ಅವಿನಾಶ್ ಅವರು ಇವೆಲ್ಲ ಕರ್ಮಕಾಂಡಕ್ಕೆ ಮೂಲ ವ್ಯಕ್ತಿಯಾಗಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಕಳೆದ 6 ತಿಂಗಳಿಂದ ನಾವು ಕೆಲವೊಂದು ಯೋಜನೆಗಳಲ್ಲಿ ಅವ್ಯವಹಾರ ನಡೀತಾ ಇದೆ. ಈ ಸಂಬಂಧಪಟ್ಟಂಗ ನೀವು ಕ್ರಮ ಕೈಗೊಳ್ಳಿ ಅಂತಂದು ಸಂಬಂಧಪಟ್ಟ ಇಲಾಖೆ ಮುಖ್ಯಸ್ಥರಿಗೂ ಸಂಬಂಧಪಟ್ಟ ಇಲಾಖೆದವರಿಗೂ ನಾವು ಮನವಿ ಸಲ್ಲಿಸಿದೆವು. ಆದರೆ ಇಲ್ಲಿಯವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಡಿಸೆಂಬರ್ 18ನೇ ತಾರೀಕು ಬೀದರ್ ಬೆಂಗಳೂರು ಅಲ್ಪಸಂಖ್ಯಾತರ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಅವರಿಗೆ ನಾವು ಪತ್ರದ ಮೂಲಕ ಬೀದರ್ನಲ್ಲಿ ಆಗಿರುವಂತಹ ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಆಗಿರುವಂತಹ ಅವ್ಯವಹಾರದ ಕುರಿತು ದಾಖಲಾತಿ ಸಮೇತ ದೂರು ನೀಡಿದೆವು. ಆ ದೂರಿಗೆ ಸಂಬಂಧಪಟ್ಟಂಗ ಇಲಾಖಾ ವಿಚಾರಣೆಯ ಒಂದು ಕಮಿಟಿ ರಚನೆ ಮಾಡ್ತೇವೆ ಅಂತ ಹೇಳಿ, ಆದರೆ ಇನ್ನೂ ವಿಳಂಬ ಆಗ್ತಾ ಇದೆ, ಇನ್ನೂ ಆಗಿದ್ದಿಲ್ಲ. ಆ ನಂತರ ಬೀದರ್ಗೆ ಡಿಸೆಂಬರ್ 25 ತಾರೀಕು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಬೆಂಗಳೂರು ನಿರ್ದೇಶಕರಾದಂಥ ಮೋಹಿನ್ ಅಂತಂದಿದ್ದಾರೆ ಸರ್, ಅವರು ವಿಸಿಟ್ ಕೊಟ್ಟಿದ್ದರು. ಡಿಸೆಂಬರ್ ಜನವರಿ ಇತ್ತು ಇವತ್ತು, ಅವತ್ತು ದಿವಸ ಬಂದಿದ್ದರು. ನಾವು ಅವತ್ತು ಹೋಗಿ ಅವ್ರಿಗೆ ಭೇಟಿಯಾಗಿ ಇಲ್ಲಿಂದ ಕರ್ಮಕಾಂಡಗಳು ಏನೇನು ನಡೀತಾ ಇದ್ದಾವೆ ಅದಕ್ಕೆ ತಾವು ತುರ್ತಾಗಿ ಇಲ್ಲಿನ ಅಧಿಕಾರಿಗಳು ವರ್ಗಾವಣೆಗೊಳಿಸಬೇಕು, ಇಲಾಖೆ ವಿಚಾರಣೆ ಕೈಗೊಳ್ಳಬೇಕು ಅಂತಂತ ಹೇಳಿ ಅವರಿಗೆ ಈ ಸಂಬಂಧಪಟ್ಟ ಪ್ರತಿಯೊಂದು ಪಿನ್ ಟು ಪಿನ್ನು ದಾಖಲಾತಿ ಕೊಟ್ಟಿದ್ದೆವು. ಆದರೆ ಇಲ್ಲಿಯವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಸುಮಾರು 18 ಒಂದು ಇವು ಪಾಯಿಂಟ್ಸ್ಗಳಿವೆ, ಅದರಲ್ಲಿ ತನಿಖೆ ಆಗಬೇಕು ಅಂತಂದು ನಾವು ಸರ್ಕಾರಕ್ಕೆ ಒತ್ತಾಯಿಸ್ತೇವೆ. ಬೀದರ್ನ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬಾಲಕ ಮತ್ತು ಬಾಲಕಿಯರ ವಸತಿ ನಿಲಯಗಳು, ವಸತಿಯುಕ್ತ ಮೊರಾರ್ಜಿ ದೇಸಾಯಿ ಟೈಪ್, ಅಲ್ಲಿ ಮಕ್ಕಳಿಗೆ ನೋಡ್ಬೇಕು ಹೇಳ್ಬೇಕಾದ್ರೆ ಯಾವುದೇ ಮೆನು ಚಾರ್ಟ್ ಪ್ರಕಾರ ಆಹಾರ ನೀಡಲ್ಲ. ಮಕ್ಕಳು ಏನು ಕೇಳಿದ್ರಲ್ಲ, ನಿಮ್ಮ ಮನೆಯಿಂದ ಕೊಡ್ತೀರ ನೀವು ಊಟ, ನೀವು ಹೆಂಗೆ ಅದಂಗೆ ಊಟ ಮಾಡಬೇಕು ಹೋಗ್ಬೇಕು ಅಂತಾರೆ. ಮತ್ತು ಎಲ್ಲೂ ಬಯೋಮೆಟ್ರಿಕ್ ವ್ಯವಸ್ಥೆ ಇರೋದಿಲ್ಲ. ಮತ್ತು ಸುಟ್ಟಿ ಒಂದು 2 ದಿವಸ ಬಂತಂದ್ರೆ ಎಲ್ಲರಿಗೆ ಮನೆಗೆ ಇವರೇ ಪ್ರೆಷರ್ ಹಾಕಿ ಮನೆಗೆ ಹೋಗಿ ಸುಟ್ಟಿ ಹಾಕಿ ದಿನ ಅಂತಾರೆ. ಯಾಕೆ ಹಾಕ್ತಾರಪ್ಪ? ಒಂದು. ಎರಡನೇದಾಗಿ ಬಾಲಕರ ವಸತಿ ನಿಲಯ ಅವರದು, ಅಲ್ಲಿ ಹೋಗ್ಬೇಕಾದ್ರೆ ಬಯೋಮೆಟ್ರಿಕ್ ವ್ಯವಸ್ಥೆ ಎಲ್ಲ ಏನಿಲ್ಲ. ಅಯ್ಯೋ ಭಾರಿ ನಡೀತದ್ರಿ ನಮ್ಮದು ಇಲಾಖೆಯಲ್ಲಿ ನೀವು ಪರಿಶೀಲನೆ ಮಾಡ್ಬೋದು ಅಂದ್ರೆ ನಾವು ಅವ್ರತ್ ಹೋದ್ರಿ. ಅವ್ರನ್ನ ಲೋಕಲ್ ಜೇಲ್ಖಾನೆ ಹಿಂದದ ಅಲ್ಲಿ ಹೋಗಿನಾಗ ನೋಡಿದ್ರೆ 6ರಿಂದ 7 ಜನ ಅಷ್ಟೇ ಇದ್ರು. ಅಲ್ಲಿ ದಾಖಲಾತಿ ನೋಡಿದ್ರೆ 70 ಜನ ಇದಾರೆ. ಎಲ್ಲಿಗೆ ಹೋಗಿದ್ದಾರೆ ಅಂದ್ರೆ ಮಧ್ಯಾಹ್ನ ಬರ್ತಾರೆ ಸರ್ ಸ್ಕೂಲಿಗೆ, ಮಧ್ಯಾಹ್ನಕ್ಕೆ ಹೋದ್ರು, ಮಧ್ಯಾಹ್ನ ಇಲ್ಲ, ಸಂಜೆಗೆ ಇಲ್ಲ, ರಾತ್ರಿ ಇಲ್ಲ. ಅರ್ಥ ಖಾಲಿ ಅವರು ದಾಖಲಾತಿಯಲ್ಲೇ ಮಕ್ಕಳ ಹಾಜರಾತಿ ಇದೆ ಮತ್ತು ಅಲ್ಲಿ ವಸತಿನಲ್ಲಿ ಯಾರನ್ನೂ ಇರಲ್ಲ. ಎರಡನೇದು. ಮೂರನೇ ಹೇಳ್ಬೇಕಾದ್ರೆ ಅಲ್ಪಸಂಖ್ಯಾತರ ಏನು ಧರ್ಮ ಇಲಾಖೆಯಲ್ಲಿ ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳಿಗಾಗಿ BA, B.Ed ವೃತ್ತಿಪರ ತರಬೇತಿಗೋಸ್ಕರ ವರ್ಷ ವರ್ಷ ಅವು ಅವರಿಗೆ ಇನ್ಸೆಂಟಿವ್ ಅಂತಂದು ಸಹಾಯಧನ ಅಂತಂದು ಮಂಜೂರು ಮಾಡ್ತಾರೆ ಎಲ್ಲ ವೃತ್ತಿಪರ ಕಾಲೇಜುಗಳಲ್ಲಿ, ಡಿಗ್ರಿ ಕಾಲೇಜ್ ಆಗಲಿ ಎಲ್ಲ. ಆದರೆ ಇಲ್ಲಿವರೆಗೂ ಆ ವಿದ್ಯಾರ್ಥಿಗಳು ಯಾರಿಗೂ ಮುಟ್ಸಲ್ಲ. ಆದರೆ ದಾಖಲಾತಿಯಲ್ಲಿ ಅವರಿಗೆ ಅನುದಾನ ತಲುಪಿದೆ ಅಂತಂದು ಎಲ್ಲ ಕೋಟಿ ಬಿಲ್ಗಳು, ಕೋಟಿ ದಾಖಲಾತಿಗಳು ಹಚ್ಚಿ ಸಂಪೂರ್ಣ ವರ್ಷಕ್ಕೆ ಹೇಳಬೇಕಾದ್ರೆ 1 ಕೋಟಿಗಿಂತ ಹೆಚ್ಚಿಗೆ ಹಣ ದುರ್ಬಳಕೆ ಆಗ್ತದೆ. ಖರೆ ಎಲ್ಲ ಕೋಟಿ ಹೋಗಿದೆ ಅಂತಂದು ಹೇಳಿ ಎಲ್ಲ ಫೇಕ್ ಡಾಕ್ಯುಮೆಂಟ್ಗಳು ಯಾವ ಕಾಲೇಜ್ ಹೋಗಿ ಪರಿಶೀಲನೆ ಮಾಡಿದ್ರು ಅವರಿಲ್ಲ. ಇದು ನಾ ಹೇಳ್ತೀನಿ ಅಂದ್ರೆ ಅದಕ್ಕೆ RTದನ್ನು ಕೇಳ್ದೆ ನಾನು, ದಾಖಲಾತಿ ಕೊಡು ಸರ್ ನೋಡೋಣ ಅದಕ್ಕೆ. ಯಾಕೆ ಎಲ್ಲ ಬಡ ಮಕ್ಕಳೇ ಸ್ಕಾಲರ್ಶಿಪ್ ಅರ್ಹರಾಗ್ತಾರೆ, ಎಲ್ಲರೂ ಓದಲಿ, ಸಮಾಜ ಕಟ್ಟ ಕಡೆ ವ್ಯಕ್ತಿಗೂ ಸರ್ಕಾರದ ಸೌಲಭ್ಯ ಸಿಗಲಿ ಅಂತಂದು ಉದ್ದೇಶ ನಮ್ಮದು. ಅಲ್ಲಿ ಹೋಗಿ ನೋಡಿನಾಗ ಅಂಥದ್ದು ಯಾವುದೂ ಅಲ್ಲಿ ಕಂಡು ಬಂದಿಲ್ಲ. ನಾಲ್ಕನೇ, ಅಲ್ಪಸಂಖ್ಯಾತರ ಓಣಿಗಳಲ್ಲಿ ಅಲ್ಪಸಂಖ್ಯಾತ ಜನರ ಕಲ್ಯಾಣಕ್ಕೋಸ್ಕರ ಶಾದಿ ಮಹಲ್ಗಳಂತ, ಸಮುದಾಯ ಭವನಗಳು ಅಂತ ಅಂತಂದು ಕೋಟ್ಯಾಂತರ ರೂಪಾಯಿ ಅನುದಾನ ಹೊಂದಿದೆ. ಅದಕ್ಕೆ ಪ್ರಮುಖ ಹೇಳಬೇಕಾದ್ರೆ ಬೀದರ್ ನಗರದ ತಾಲೂಕಿನ ಅಷ್ಟೂರಿನಲ್ಲಿ ಶಾದಿ ಮಹಲ್ ಏನಾಗ್ತದೆ ಅನುದಾನ 50 ಲಕ್ಷ ಮಾಡ್ತದೆ. ಎಲ್ಲಿಗೆ ಹೋಗ್ತು? 50 ಲಕ್ಷ ಬಿಡುಗಡೆ ಆಗಿದೆ, ಅಲ್ಲಿ ಭವನನೇ ಇಲ್ಲ. ಅದೇ ಅಲ್ಪಸಂಖ್ಯಾತ ಚರ್ಚ್ಗಳಲ್ಲಿ ಎಷ್ಟು ಚರ್ಚ್ಗಳು ಅಭಿವೃದ್ಧಿಗೊಂಡವ್ರಿ? ಒಂದು ಚರ್ಚ್ಗಳು ಅಭಿವೃದ್ಧಿ ಆಗ್ಯಾವ ಖರೆ, ದಾಖಲಾತಿಯಲ್ಲಿ ಎಲ್ಲ ಸಂಪೂರ್ಣವಾಗಿ ಕಾಮಗಾರಿ ಆಗಿದೆ. ಇವರು ಹೆಂಗಂದ್ರೆ ಸ್ಥಳೀಯವಾಗಿ ಒಂದು ಸಂಸ್ಥೆ ರಚನೆ ಮಾಡಿ ಆ ಸಂಸ್ಥೆಯಲ್ಲೇ ಆ ಸಮುದಾಯದ ಪದಾಧಿಕಾರಿಗಳು ರಚನೆ ಮಾಡಿಕೊಂಡ ಸಂಸ್ಥೆಯಲ್ಲೇ ಇವ್ರು ಮಾಡ್ತಾರೆ, ಅವರಿಗೆ ಅನುದಾನ ಬಿಡುಗಡೆ ಮಾಡ್ತಾರೆ. ಇವ್ರ ಕೆಲಸ ಇರ್ತಾ ಫಸ್ಟ್ ಮೊದಲನೇ ಕಂತು, ಎರಡನೇ, ಮೂರನೇ, ನಾಲ್ಕನೇ ಕಂತಂದು ವಿವಿಧ ಹಂತಗಳು ಕೊಡ್ತಾರೆ. ಅಂತ ಮೊದಲನೇ ಕಂತಿನಲ್ಲಿ ಇವರು ಅನುದಾನ ಬಿಡುಗಡೆ ಮಾಡಿದ್ದು, ನಾಲ್ಕನೇ ಆ ನಂತರ ಪರಿಶೀಲನೆ ಮಾಡಲಿಕ್ಕೆ ಹೋಗಲ್ಲ. ಅದು ಮೊದಲನೇ ಬೇಸ್ಮೆಂಟ್ ಬೀಳ್ತು ನೋಡ್ರಿ, ಆ ನಂತರ ಅದು ಸಂಪೂರ್ಣವಾಗಿ ಕೆಲಸ ಆಗಲ್ದೇ ಇವರಿಗೆ ಅಮೌಂಟ್ ಹೋಗ್ತದೆ, ಖತಮ್. ಅದರ ಅಲ್ಲಿ ದಾಖಲಾತಿಯಲ್ಲಿ ಅಲ್ಲಿ ಆ ಕೆಲಸ ಪ್ರಗತಿಯಲ್ಲಿ ಮುಗಿದಿದೆ ಅಂತ ತೋರಿಸ್ತಾರೆ. ಸರ್ಕಾರದ ವಿವಿಧ ಹೆಡ್ಗಳಲ್ಲಿ ಇಲಾಖೆಗೆ ಅನುದಾನ ಬರ್ತದಪ್ಪ. ಎಲ್ಲ ನೀವು ಪರಿಶೀಲನೆ ಮಾಡೋದ್ರೆ ಎಲ್ಲ ಡೂಪ್ಲಿಕೇಟ್ ಕೆಲಸನೇ ಅವರು. ಮತ್ತು ವಿವಿಧ ವಸ್ತುಗಳಿಗೋಸ್ಕರ ಆಹಾರ ಟೆಂಡರ್ ಅಂತಂದು ವರ್ಷಾನು ವರ್ಷ ಹೇಳ್ಬೇಕಾದ್ರೆ ಬಸವೇಶ್ವರ ಎಂಟರ್ಪ್ರೈಸ್ ಅಂತ ಒಂದೇ ಒಂದು ಸಂಸ್ಥೆಗೆ ಹೆಂಗೆ ಕೊಡ್ತಾರೆ ಇವರು? ಎಲ್ಲ ಅಧಿಕಾರಿಗಳು ಗೋಲ್ಮಾಲ್ ಅದ. ಇವೆಲ್ಲ ಪರಿಶೀಲನೆಯಾಗ ಬೀದರ್ನ ಏನು ಕನ್ನಡ ರಾಜ್ಯ ಸಚಿವರಿದ್ದಾರ ಜಮೀರ್ ಅಹಮದ್ ಸಾಹೇಬರು, ಈ ಇಲಾಖೆ ಪರಿಶೀಲನೆ ಮಾಡಬೇಕು. ಏನು ಬೀದರ್ನ ಅಲ್ಪಸಂಖ್ಯಾತರ ಕಲ್ಯಾಣ ಅಧಿಕಾರಿ ಇದ್ದಾರ ಅವಿನಾಶ್ ಅವ್ರಿಗೆ ಕೂಡಲೇ ಅವರಿಗೆ ಅಮಾನತುಗೊಳಿಸಿ ಬೀದರ್ನಿಂದ ವರ್ಗಾವಣೆಗೊಳಿಸ್ಬೇಕಂತ ಈ ಮೂಲಕ ಸರ್ಕಾರಕ್ಕೆ ಒತ್ತಾಯಿಸಿ ಮಾಡ್ತೀನಿ ನಾ. ಇದು ಏನಿದು ದೊಡ್ಡ ಪ್ರಮಾಣದ ಏನು ಮನವಿ ಪತ್ರ ಇದೆ, ದೊಡ್ಡ 4 ಪುಟದಿದೆ. ಇದರಲ್ಲಿ ಸಂಪೂರ್ಣ ವಿವರಗಳನ್ನು ನಾನು ನಿಮ್ಮ ಮಾಧ್ಯಮದವ್ರಿಗೆ ಕೊಡ್ತೀನಿ, ನಾನು ಬಿಡುಗಡೆ ಮಾಡ್ತೀನಿ. ಸರ್ಕಾರನೂ ಸಲ್ಲಿಸಿನ, ನಾ ಸಿದ್ದರಾಮಯ್ಯ ಸಾಹೇಬ್ರನ್ನೂ ಇದು ಗಮನ ತಂದಿನ. ಸರ್ಕಾರ ಈ ಬಗ್ಗೆ ಕೂಡಲೇ ಪರಿಶೀಲನೆ ಮಾಡಿ ಇಲ್ಲಿನ ಅಧಿಕಾರಿಗೆ ವರ್ಗಾವಣೆಗೊಳಿಸ್ಬೇಕಂತಂದು ಈ ಮೂಲಕ ನಾನು ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಒತ್ತಾಯಿಸ್ತೀನಿ. ಇಲ್ಲದಿದ್ದರೆ ಆ ಇಲಾಖೆ ಮುಂದೆ ಹಂಗರ್ ಪ್ರೊಟೆಸ್ಟ್ ಮಾಡಿ ಅದಕ್ಕೆ ಏನಾರ ಮುಂದೆ ಕಾರಣ ಆಗ್ತಂದ್ರೆ ಸರ್ಕಾರ ನೇರ ಹೊಣೆ ಆಗ್ತಂತ ಈ ಮೂಲಕ ಎಚ್ಚರ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ನನ್ನ ಹೆಸರು ಅವಿನಾಶ್ ದೀನಿ ಅಂತ, ಕನ್ನಡ ಸಮರ ಸೇನೆ ಸಂಘಟನೆ ಜಿಲ್ಲಾಧ್ಯಕ್ಷರು ಹಾಗೂ ವಿವಿಧ ಕನ್ನಡ ಪರ ಸಂಘಟನೆ, ಪ್ರಗತಿಪರ ಸಂಘಟನೆಗಳ ಒಂದು ವತಿಯಿಂದ ಇವತ್ತು ನಾನು ಸರ್ಕಾರಕ್ಕೆ ಒತ್ತಾಯ ಮಾಡೋಕ್ಕೆ ಇಷ್ಟಪಡ್ತೀನಿ, ಒತ್ತಾಯಿಸ್ತೀನಿ.
बात आता मगर वो परफेक्ट।